ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, Bigg Boss ಅವರು ಇವತ್ತು ಎರಡು ಪ್ರೋಮೋನ ಅಪ್ಡೇಟ್ ಮಾಡಿದ್ದಾರೆ. ಅದರಲ್ಲಿ ಒಂದು ಪ್ರೋಮೋ ಬೆಳಗ್ಗೆ ಅಪ್ಡೇಟ್ ಮಾಡಿದರೆ, ಮಧ್ಯಾಹ್ನ ಎರಡನೇ ಪ್ರೋಮೋನ ಅಪ್ಡೇಟ್ ಮಾಡಿದ್ದಾರೆ. ಎರಡೂ ಪ್ರೋಮೋ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾತಾಡೋಣ. ಫಸ್ಟ್ ಪ್ರೋಮೋದಲ್ಲಿ ಬರೀ ಗಿಲ್ಲಿ, ರಿಷಾ ಇವರ ಬಗ್ಗೆ ಕಾನ್ವರ್ಸೇಷನ್ ಮಾಡೋದಾದರೆ, ಸೆಕೆಂಡ್ ಪ್ರೋಮೋದಲ್ಲಿ ಬೇರೆನೇ ಟ್ವಿಸ್ಟ್ ಸಿಕ್ಕಿದೆ, ಬೇರೆನೇ ಟ್ವಿಸ್ಟ್ ಕೊಟ್ಟಿದೆ ಅಂತ ಹೇಳ್ಬೋದು. ಯಾಕೆ ಅಂದರೆ ಚಂದ್ರಪ್ರಭು ಅವರು ತಾನಾಗಿ ತಾನೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿರೋ ರೀತಿ ಕಾಣಿಸ್ತಿದೆ. ಮನೆಯವರೆಲ್ಲರೂ ಸಹ ಹೊರಗಡೆ ಹೊರಟೋದ್ರು ಹೊರಟೋದ್ರು ಅಂತ ಹೇಳ್ಕೊಂಡು ಚಂದ್ರಪ್ರಭು ಅವರಿಂದ ಓಡ್ತಿದ್ದಾರೆ. ಲೈಕ್ ಚಂದ್ರಪ್ರಭು ಅವರು ಇದ್ದಕ್ಕಿದ್ದಂಗೆ ಎಕ್ಸಿಟ್ ಆಗಿರೋ ರೀತಿ ಕಾಣಿಸ್ತಿದೆ. ಯಾಕಂದರೆ ಈ ವಾರ ಬಿಗ್ ಬಾಸ್ ಮನೆಯ ಒಂದು ಮೇನ್ ಡೋರ್ ಅನ್ನೋದು ಏನಿತ್ತು ಅದು ಓಪನ್ ಆಗೇ ಇತ್ತು. ಸೊ ಸಡನ್ನಾಗಿ ಚಂದ್ರಪ್ರಭು ಅವರು ಬಿಗ್ ಬಾಸ್ ಮನೆಯಿಂದ ಹೊರಟೋಗಿರೋ ರೀತಿ ಕಾಣಿಸ್ತಿದೆ ಪ್ರೋಮೋನ ನೋಡಿದಾಗ. ಸೊ ಈ ಎರಡೂ ಪ್ರೋಮೋ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸನ್ನು ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರೋ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ರೀತಿಯಾದಂತಹ ಬಿಗ್ ಬಾಸ್ಗಳ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನು ಮೊದಲನೇ ಪ್ರೋಮೋ ಬಗ್ಗೆ ಮಾತಾಡೋದಾದರೆ, ಎಸ್, ನಿನ್ನೆ ಬಿಗ್ ಬಾಸ್ ಎಂಡಿಂಗ್ ಟೈಮಲ್ಲೇ ಸುದೀಪ್ ಅವ್ರು ಹೇಳಿದರು, ನಿನ್ನೆ ಕಾರ್ಯಕ್ರಮನ ಮುಗಿಸ್ಕೊಡ್ಬೇಕಾದ್ರೆ ಹೇಳಿದರು, ಲೈಕ್ ನಾಳೆಯ ಟಾಪಿಕ್ ಏನಿರುತ್ತೆ, ಬಿಸಿ ಬಿಸಿ ಸುದ್ದಿ ಏನಿರುತ್ತೆ ಅಂತ ಹೇಳಿ ಒಂದು ಕ್ಲೂ ಅನ್ನು ಕೊಟ್ಟಿದ್ರು. ಲೈಕ್ ರಿಷಾ ಮತ್ತು ಗಿಲ್ಲಿಯವರ ಬಗ್ಗೆ ನಡೆಯುತ್ತೆ. ಲೈಕ್ ರಿಷಾ ಅವರು ಗಿಲ್ಲಿಯವರ ಮೇಲೆ ಕೈ ಮಾಡಿರೋದ್ರ ಬಗ್ಗೆ ಒಂದು ತುಂಬಾ ಸೀರಿಯಸ್ ಇಶ್ಯೂ ಆಗಿದೆ ಹೊರಗಡೆ. ಒಳಗಡೆ ಬಿಗ್ ಬಾಸ್ ಮನೆ ಒಳಗಡೆ ಅಷ್ಟೇನು ಸೀರಿಯಸ್ ಇಶ್ಯೂ ಆಗಿಲ್ಲ ಅದು, ಬಟ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಅದು ಸೀರಿಯಸ್ ಆಗಿ ಇಶ್ಯೂ ಕ್ರಿಯೇಟ್ ಮಾಡಿದೆ. ಸೊ ಇದ್ರ ಬಗ್ಗೆ ನಾನು ಮಾತಾಡಲೇಬೇಕು ಅಂತ ಹೇಳಿ ಸುದೀಪ್ ಅವರು ನಾಳೆ ಮಾತಾಡ್ತೀನಿ, ನೆಕ್ಸ್ಟ್ ಎಪಿಸೋಡಲ್ಲಿ ಇದ್ರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿ ಒಂದು ಕ್ಲೂ ಅನ್ನು ಕೊಟ್ಟಿದ್ರು. ಸೊ ಅಂಥ ಕ್ಲೂ ಕೊಟ್ಟಾಗೆ ರಿಷಾಗೆ ಲೈಕ್ ಡವಡವ ಅನ್ನೋದು ಶುರು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಎಪಿಸೋಡಲ್ಲಿ ಸುದೀಪ್ ಅವರು ಬರ್ತಾರೆ, ಏನು ಹೇಳ್ತಾರೆ ಅಂತ ಹೇಳಿ ಅವಳಿಗೆ ಪಾಪ ತಿನ್ನೋಕ್ಕೂ ಆಯ್ತೋ ಇಲ್ಲೋ ಗೊತ್ತಿಲ್ಲ ರಿಷಾಗೆ. ಪಾಪ ಅಂತ ಹೇಳೋಕ್ಕಾಗಲ್ಲ, ಅಂಥ ಪಾಪದ ಹುಡುಗಿ ಏನಲ್ಲ ರಿಷಾ. ಸೊ ಇವತ್ತಿನ ಎಪಿಸೋಡಲ್ಲಿ ಲೈಕ್ ಇವತ್ತು ಬಿಟ್ಟಿರುವಂತಹ ಬೆಳಗ್ಗಿನ ಪ್ರೋಮೋದಲ್ಲಿ ಗಿಲ್ಲಿಗೆ ರಿಷಾ ಅವರು ಹೊಡೆದಿರೋದ್ರ ಬಗ್ಗೆ ಮಾತಾಡ್ತಿದ್ದಾರೆ. ಆ್ಯಂಡ್ ಇದಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ತಕ್ಕಂತೆ ಒಂದು ಪನಿಷ್ಮೆಂಟ್ ಅಂತೂ ಖಂಡಿತವಾಗ್ಲೂ ಆಗಲೇಬೇಕು ಅಂತ ಹೇಳಿದ್ದಾರೆ. ಯಾಕೆ ಅಂತಂದರೆ Bigg Boss the main rules ಇರೋದೇ ಅದು, ಯಾರು ಯಾವುದೇ ಸಂದರ್ಭದಲ್ಲೂ ಕೂಡ ಯಾರ ಮೇಲೂ ಕೈ ಮಾಡಬಾರ್ದು ಅನ್ನೋದೊಂದು ರೂಲ್ಸ್ ಇದೆ. ಸೊ ಲೈಕ್ ಈ ರೀತಿ ರೂಲ್ಸ್ನ ಬ್ರೇಕ್ ಮಾಡಿ ಕೈ ಮಾಡಿದವರೆಲ್ಲ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿರೋದನ್ನು ನಾವು ನೋಡಿದ್ದೀವಿ. ಆ್ಯಂಡ್ ಆ ಒಂದು ಸಿಚುವೇಷನಲ್ಲಿ ಗಿಲ್ಲಿ ಇಲ್ಲ ಅಂದಿದ್ದರೆ, ಲೈಕ್ ರಿಷಾ ಅವರು ಹೊಡಿತಾರಲ್ಲ, ರಿಷಾ ಅವರು ಹೊಡೆದಾಗ ಹೊಡ್ಸ್ಕೊಂಡಿರುವಂತಹ ವ್ಯಕ್ತಿ ಗಿಲ್ಲಿ ಅಲ್ದಿರ ಬೇರೆ ಯಾರೇ ಆಗಿದ್ರು ಆನ್ ಸ್ಪಾಟ್ ರಿಷಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುವಂತಹ ಪರಿಸ್ಥಿತಿ ಬರ್ತಿತ್ತು. ಬಟ್ ಅಲ್ಲಿ ಗಿಲ್ಲಿ ಇದ್ದಿದ್ರಿಂದ ಅವರು ಈ ಮಟ್ಟಕ್ಕೆ ಇಷ್ಟು ದಿವಸ ಉಳ್ಕೊಳ್ಳುವಂತೆ ಒಂದು ಚಾನ್ಸ್ ಸಿಕ್ಕಿದೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಇವತ್ತಿಗಿದ್ದಾರೆ ಅಂತಂದರೆ ಅದು ಗಿಲ್ಲಿ ಕೊಟ್ಟಿರೋ ಭಿಕ್ಷೆ ಅಂತಲೇ ಹೇಳ್ಬೋದು ರಿಷಾ ಅವ್ರಿಗೆ. ಯಾಕಂದರೆ ಅಷ್ಟು ಸೀರಿಯಸ್ ಇಶ್ಯೂ ಮಾಡಲಿಲ್ಲ ಗಿಲ್ಲಿ ಅವರು, ತನ್ನ ಮೇಲೆ ಕೈ ಮಾಡಿದ್ರು ಅನ್ನೋದನ್ನು ಸೀರಿಯಸ್ ಇಶ್ಯೂನೇ ಮಾಡಲಿಲ್ಲ ಗಿಲ್ಲಿ. ಸೊ ಅದಕ್ಕೋಸ್ಕರ ರಿಷಾ ಅವರು ಉಳ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಇವತ್ತು ಸುದೀಪ್ ಅವರು ಈ ಟಾಪಿಕ್ನ ಟಚ್ ಮಾಡ್ತಾರೆ. ಟಚ್ ಮಾಡಿ ಯಾವ್ಯಾವ ರೀತಿ ಕ್ಲಾಸ್ ತಗೋಬೇಕು, ಲೈಕ್ ರಿಷಾನ್ ಯಾವ್ಯಾವ ರೀತಿ ರೋಸ್ಟ್ ಮಾಡಬೇಕು ಎಲ್ಲವನ್ನು ಸಹ ಸುದೀಪ್ ಅವರು ಮಾಡ್ತಾರೆ. ಯಾಕಂದರೆ ನೆನ್ನೆನೇ ನೋಡಿದ್ದೀವಿ ನಾವು, ಇಷ್ಟು ಅದು ವಾರನೂ ಕೂಡ ಸುದೀಪ್ ಅವ್ರನ್ನ ತುಂಬಾ ಮಿಸ್ ಮಾಡ್ಕೋತಿದ್ರಿ. ಆ ಒಂದು ಸ್ವ್ಯಾಗ್ ಆಗಿರ್ಬೋದು, ಅವರು ಬಿಗ್ ಬಾಸ್ನ ನಡೆಸ್ಕೊಡುವಂತಹ ರೀತಿನೇ ಬೇರೆ ಇರ್ತಿತ್ತು ಬೇರೆ ಸೀಸನಲ್ಲೆಲ್ಲ. ಈ ಒಂದು ಸೀಸನಲ್ಲಿ ನಾವು ಎಲ್ಲೋ ಆ ಹಳೆ ಸುದೀಪ್ನ ಮಿಸ್ ಮಾಡ್ಕೋತಿದ್ವಿ ಅಂತ ಅನ್ನಿಸ್ತಿತ್ತು. ಬಟ್ ನಿನ್ನೆ ಎಪಿಸೋಡಲ್ಲಿ ಅಶ್ವಿನಿ ಅವ್ರಿಗೆ ರೋಸ್ಟ್ ಮಾಡಿದಂತಹ ರೀತಿ, ಲೈಕ್ ಸುದೀಪ್ is back ಅಂತಲೇ ಹೇಳ್ಬೋದು, ಆ ರೀತಿ ರೋಸ್ಟ್ ಮಾಡಿದ್ರು. ಸೊ ಅದೇ ರೀತಿ ರೋಸ್ಟಿಂಗ್ ಪ್ರೋಗ್ರಾಮ್ ಇವತ್ತು ರಿಷಾ ಅವ್ರಿಗೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಆ್ಯಂಡ್ ರಿಷಾ ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹಾಕೋದಕ್ಕೆ ಕಿಚ್ಚ ಸುದೀಪ್ ಅವರೇ ಡಿಸಿಷನ್ ತಗೋತಾರೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಬಟ್ ಪ್ರೋಮೋ ನೋಡಿದಾಗ ಗೊತ್ತಾಯಿತು, ಲೈಕ್ ಸುದೀಪ್ ಅವರು ಈ ಒಂದು ಡಿಸಿಷನನ್ನು ತಗೊತಿಲ್ಲ, ಈ ಒಂದು ಡಿಸಿಷನ್ನ ಮನೆಯವ್ರಿಗೆ ಮಾಡಕ್ಕೆ ಬಿಟ್ಟಿದ್ದಾರೆ. ಅಂದರೆ ಇರುವಂತಹ ಕಂಟೆಸ್ಟೆಂಟ್ಗಳಿಗೆ ಈ ಒಂದು ಡಿಸಿಷನ್ನ ಮಾಡಲಿಕ್ಕೆ ಬಿಟ್ಟಿದ್ದಾರೆ. ಎರಡು ಕಾರ್ಡನ್ನು ಕೊಟ್ಟಿದ್ದಾರೆ, like green card, red card ಅಂತ ಹೇಳಿ ಎರಡು ಕಾರ್ಡನ್ನು ಕೊಟ್ಟಿದ್ದಾರೆ. ಗ್ರೀನ್ ಕಾರ್ಡ್ ತೋರಿಸಿದ್ರೆ, ಲೈಕ್ ರಿಷಾಗೆ ಗ್ರೀನ್ ಕಾರ್ಡ್ ಜಾಸ್ತಿ ಬಂತು ಅಂತಂದರೆ ಅವರು ಬಿಗ್ ಬಾಸ್ ಮನೆಯಲ್ಲಿ ಕಂಟಿನ್ಯೂ ಮಾಡ್ಬೋದು, ಅಥವಾ ರೆಡ್ ಕಾರ್ಡ್ ಜಾಸ್ತಿ ಬಂತು ಅಂತಂದರೆ ಬಿಗ್ ಬಾಸ್ ಮನೆಯಿಂದ ರಿಷಾ ಅವರು ಆನ್ ಸ್ಪಾಟ್ ಹೊರಗಡೆ ಬರಬೇಕಾಗತ್ತೆ ಅಂತ ಹೇಳಿ ಕಂಟೆಸ್ಟೆಂಟ್ಗಳಿಗೆ ಈ ಒಂದು ಡಿಸಿಷನ್ನ ತಗೊಳೋಕ್ಕೆ ಕಿಚ್ಚ ಸುದೀಪ್ ಅವ್ರು ಹೇಳಿದ್ದಾರೆ. ಸೊ ಇಲ್ಲಿ ಯಾವ ಕಂಟೆಸ್ಟೆಂಟ್ ಏನು ಹೇಳ್ತಾರೆ ಅನ್ನೋದಕ್ಕಿಂತ ನಾವು ಆ ಪ್ರೋಮೋನ ನೋಡಿದಾಗ ಅಶ್ವಿನಿ ಅವರು ಅಫ್ಕೋರ್ಸ್ ಬಕೆಟ್ ಗ್ಯಾಂಗ್ ಅಲ್ವಾ, ಅಫ್ಕೋರ್ಸ್ ಅವರು ಗ್ರೀನ್ ಕಾರ್ಡನ್ನೇ ತಗೊಂಡಿದ್ದಾರೆ ರಿಷಾ ಅವರಿಗೋಸ್ಕರ. ರಿಷಾ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕು ಅಂತ ಹೇಳಿ ಗ್ರೀನ್ ಕಾರ್ಡನ್ನೇ ತಗೊಂಡಿದ್ದಾರೆ. ಆ್ಯಂಡ್ ಮಾಡೋರು ರೆಡ್ ಕಾರ್ಡ್ ತೋರಿಸ್ತಿರುವಂತೆ ಕಾಣ್ತಿದೆ. ಲೈಕ್ ರಿಷಾ ಅವಶ್ಯಕತೆ ಬಿಗ್ ಬಾಸ್ ಮನೆಗಿಲ್ಲ, ಅವ್ರು ಮಾಡಿರೋದು ತಪ್ಪು ಅಂತ ಹೇಳಿ ಬಿಗ್ ಬಾಸ್ ಮನೆಯಿಂದ ಆನ್ ಸ್ಪಾಟ್ ಹೊರಗಡೆ ಹೋಗಬೇಕು ಅಂತ ಹೇಳಿ ಅವ್ರು ಅದನ್ನು ಒಪ್ಕೊಂಡು ರೆಡ್ ಕಾರ್ಡ್ ತೊಗೊಂಡಿರೋ ರೀತಿ ಕಾಣಿಸ್ತಿದೆ ಪ್ರೋಮೋ ನೋಡಿದಾಗ. ಬಟ್ ನಮಗೆ ಇಲ್ಲಿ ಮೇಯ್ನಾಗಿ ಬೇಕಾಗಿರೋದು ಗಿಲ್ಲಿ, ಗಿಲ್ಲಿ ಒಪಿನಿಯನ್, ಗಿಲ್ಲಿ ಯಾವ ರೀತಿ ಯಾವ ಕಾರ್ಡನ್ನು ತಗೋತಾರೆ, ಈ ಒಂದು ಸಿಚುಯೇಷನ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಅಂತ ಹೇಳಿ. ಯಾಕೆ ಅಂದರೆ ಒಂದು ಆಟ ಅಂತ ಬಂದಾಗ, ಬಿಗ್ ಬಾಸ್ ಮನೆ ಅಂತ ಬಂದಾಗ, ಲೈಕ್ ನಾವು ಬೇರೆ ಯಾವುದೋ ಗೇಮ್ ಆಡೋ ರೀತಿ ಬಿಗ್ ಬಾಸ್ನ ಆಡೋದಕ್ಕಾಗಲ್ಲ. ಪ್ರತಿ ನಿಮಿಷ ಪ್ರತಿ ಸೆಕೆಂಡು ಕೂಡ ನಾವು ಅವ್ರನ್ನ ಆಚೆ ಹಾಕೋದಕ್ಕೇ ನಾವು ಕಾಯ್ತಾ ಇರಬೇಕಾಗುತ್ತೆ. ಬಟ್ ಇಲ್ಲಿ ಗಿಲ್ಲಿ ಅವರ ವ್ಯಕ್ತಿತ್ವ ತುಂಬ ಒಳ್ಳೆಯದಾಗಿರೋದ್ರಿಂದ ಗ್ರೀನ್ ಕಾರ್ಡ್ ಕೊಟ್ಟರು ಕೊಡ್ಬೋದು ರಿಷಾಗೆ, ಲೈಕ್ ಒಂದು ಚಾನ್ಸ್ ಕೊಡಿ ಅಂತ ಕೇಳಿದ್ರು ಕೇಳ್ಬೋದು. ಅಕಸ್ಮಾತ್ ಏನಾದರೂ ಈ ಹೊಡೆದಿರುವಂತಹ ಒಂದು ಪೊಸಿಷನಲ್ಲಿ ಗಿಲ್ಲಿ ಟೀಮ್ ಅವರು, ಗಿಲ್ಲಿ, ಕಾವ್ಯ, ಸ್ಪಂದನ ಇವ್ರು ಯಾರಾದರೂ ಇದ್ದು ಹೊಡ್ಸ್ಕೊಂಡಿರುವಂತಹ ಒಂದು ಪೊಸಿಷನ್ನಲ್ಲಿ ಅಶ್ವಿನಿನೋ ರಾಶಿಕನೋ ಅಥವಾ ರಿಷಿಕನೋ ಇದ್ದಿದ್ದಿದ್ರೆ, ಈ ಒಂದು ಸಿಚುಯೇಷನ್ ಇದೇ ರೀತಿ ಸಿಚುಯೇಷನ್ ಬಂದಿತ್ತು ಅಂತಂದರೆ, ಲೈಕ್ ಕಂಟೆಸ್ಟೆಂಟ್ಗಳಿಗೆ ಗ್ರೀನ್ ಕಾರ್ಡ್ ಅಥವಾ ರೆಡ್ ಕಾರ್ಡ್ ತೊಗೊಂಡು ಸೆಲೆಕ್ಟ್ ಮಾಡಿ ಅಂತ ಹೇಳಿ ಕೊಟ್ಟಿದ್ರು ಅಂತಂದರೆ, ಬಕೆಟ್ ಗ್ಯಾಂಗ್ ಅವ್ರು ಕಂಪ್ಲೀಟ್ ಎಲ್ಲರೂ ಸಹ ಅವ್ರಿಗೆ ರೆಡ್ ಕಾರ್ಡನ್ನೇ ಕೊಡ್ತಿದ್ದಿದ್ದು. ಬಿಗ್ ಬಾಸ್ ಮನೆಯಿಂದ ಅವನು ಹೊರಗಡೆ ಹೋಗಬೇಕು, ಅವ್ನು ತಪ್ಪು ಮಾಡಿದ್ದಾನೆ ಅಂತ ಹೇಳಿ ರೆಡ್ ಕಾರ್ಡ್ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಿದ್ರು. ಬಟ್ ಇವಾಗ ಇಲ್ಲಿ ಲೈಕ್ ಗಿಲ್ಲಿ ಟೀಮ್ ಅವ್ರು ಹೊಡ್ಸ್ಕೊಂಡಿರುವಂತಹ ಪೊಸಿಷನಲ್ಲಿ ಇರೋದ್ರಿಂದ, ಲೈಕ್ ಗಿಲ್ಲಿ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಸ್ಪಂದನ ಅವರಾಗಿರ್ಬೋದು, ಏನೋ ಒಂದು ಕೋಪದಲ್ಲಿ ಮಾಡಿರ್ಬೋದು, ಆ ಒಂದು ಸಿಚುಯೇಷನ್ನಲ್ಲಿ ಅವ್ರಿಗೆ ಗೊತ್ತಾಗ್ದಿರ ಅವ್ರು ಈ ರೀತಿ ಮಾಡಿರ್ಬೋದು. ಸೊ ಇದಕ್ಕೋಸ್ಕರ ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸೋದು ಬೇಡ ಅಂತ ಹೇಳಿ ಒಪ್ಕೊಂಡು ಅವ್ರಿಗೆ ಗ್ರೀನ್ ಕಾರ್ಡ್ ಕೊಟ್ಟು ಬಿಗ್ ಬಾಸ್ ಮನೆಯಲ್ಲೇ ಉಳಿಸ್ಕೊಳ್ಳುವಂತಹ ಪ್ರಯತ್ನನೂ ಮಾಡ್ಬೋದು. ಯಾಕಂದರೆ ನಾನು ಅವಾಗಲೇ ಹೇಳ್ದಂಗೆ ಇವರೆಲ್ಲ ತುಂಬ ಒಳ್ಳೆಯವರು, ಒಳ್ಳೆ ರೀತಿನೇ ಆಟಗಳನ್ನ ಆಡ್ಕೊಂಡು ಬರ್ತಿದ್ದಾರೆ. ಸೊ ಅದಕ್ಕೋಸ್ಕರ ರಿಷಾಗೆ ಒಂದು ಚಾನ್ಸ್ ಕೊಟ್ಟರೂ ಕೊಡ್ಬೋದು ಅಂತ ಹೇಳ್ಬೋದು. ಸೊ ಬಟ್ ಬಕೆಟ್ ಗ್ಯಾಂಗ್ ಅವರಂತೂ ಆಲ್ಮೋಸ್ಟ್ ಸುಧಿಯವರಾಗಿರ್ಬೋದು, ಅಥವಾ ಅಶ್ವಿನಿ ಅವರಾಗಿರ್ಬೋದು, ಅಥವಾ ಜಾನ್ವಿ ಅವರಾಗಿರ್ಬೋದು, ಅಥವಾ ರಾಶಿಕ್ ಅವರಾಗಿರ್ಬೋದು, ಇವರಿಷ್ಟು ಜನ ರಿಷಾಗೆ ಎಸ್ ಗ್ರೀನ್ ಕಾರ್ಡ್ ಕೊಟ್ಟು ಒಂದು ಚಾನ್ಸ್ ಕೊಡಿ ಅಂತ ಕೇಳ್ಕೊಳ್ಳುವಂಥ ಅವಕಾಶ ಕೂಡ ಇರುತ್ತೆ. ಸೊ ನೋಡೋಣ ಯಾರು ಎಷ್ಟು ಕಾರ್ಡ್ಸನ್ನು ಕೊಡ್ತಾರೆ, ರಿಷಾ ಅವ್ರಿಗೆ ಎಷ್ಟು ಕಾರ್ಡ್ಸ್ ಜಾಸ್ತಿ ಬರುತ್ತೆ ಅಂತ. ಪ್ರೋಮೋದಲ್ಲೂ ಕೂಡ ಬಿಕ್ಕಿ ಬಿಕ್ಕಿ ಅಳ್ತಿರೋದನ್ನು ಸಹ ನಾವು ನೋಡಿದ್ದೀವಿ. ಎಲ್ಲ ಮಾಡೋದೆಲ್ಲ ಮಾಡಿ ಆಮೇಲೆ ಕಣ್ಣೀರು ಹಾಕ್ತೀನಿ ಅಂತಂದರೆ ಆ ಕಣ್ಣೀರಿಗೆ ಯಾವುದೇ ರೀತಿಯಾದಂಥ ಬೆಲೆ ಇರೋದಿಲ್ಲ. ಅವ್ರಿಗೇನೋ ಒಂದು ಇವಳು ಅನ್ನೋದನ್ನೆಲ್ಲ ಅನ್ಸ್ಕೊಂಡು ಸಹಿಸ್ಕೋತಿದ್ದಾರೆ ಅಂತಂದರೆ ಅವರನ್ನು ತುಂಬ ಚೀಪಾಗಿ ಟ್ರೀಟ್ ಮಾಡೋದನ್ನು ಬಿಡಬೇಕಾಗುತ್ತೆ. ಇವ್ರು ಮಾಡೋದಕ್ಕೆಲ್ಲ ಅವ್ನು ಕಾಮಿಡಿಯಾಗಿ ರಿಯಾಕ್ಟ್ ಮಾಡ್ತಿದ್ದಾನೆ ಅಂತಂದರೆ ಲೈಕ್ ಅವ್ರಿಗೂ ಒಂದು ಮನಸ್ಸನ್ನೋದು ಇದ್ದೇ ಇರುತ್ತೆ. ಸೊ ಅಂಥವ್ರನ್ನ ಇವರು ನನಗೇನಂದರು ಅಂತ ಅವ್ನು ಕಾಮಿಡಿಯಾಗಿ ಹೇಳ್ತಿದ್ರು ಕೂಡ ಇವ್ರು ಕಿರ್ಚಾಡ್ತಾನೆ ಇರ್ತಾರೆ ಎಷ್ಟೋ ಬಾರಿ ಅವನ ಮೇಲೆ. ಸೊ ಇದಕ್ಕೆಲ್ಲ ಒಂದು ತಕ್ಕ ಶಾಸ್ತಿ ಅನ್ನೋದು ಆಗೇ ಬೇಕು. ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಉಳ್ಕೊಂಡ್ರು ಸಹ ಒಂದು ಪನಿಷ್ಮೆಂಟ್ ಅನ್ನೋದು ಖಂಡಿತವಾಗ್ಲೂ ಸಿಗಲೇಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇನ್ನು ಸೆಕೆಂಡ್ ಪ್ರೋಮೋ ನೋಡ್ತಿದ್ರೆ like expect the unexpected things ಅಂತ ಏನು ಹೇಳ್ತಿದ್ದಾರೆ ಅದು ನಡೆದೋಗಿದೆ ಅಂತ ಅನ್ನಿಸ್ತಿದೆ. ಲೈಕ್ ಚಂದ್ರಪ್ರಭು ಅವರು ಬಿಗ್ ಬಾಸ್ ಮನೆಯಿಂದ ಇದ್ದಕ್ಕಿದ್ದಾಗೆ ಹೊರಗಡೆ ಹೋಗಿರೋ ರೀತಿ ಕಾಣಿಸ್ತಿದೆ. ಲೈಕ್ ಸುದೀಪ್ ಅವರಲ್ಲಿ ಒಂದು ಆ್ಯಕ್ಟಿವಿಟಿನ ಕೊಟ್ಟಿದ್ದಾರೆ, ಒಂದಷ್ಟು ಕಾರ್ಡ್ಸನ್ನು ಕೊಟ್ಟಿದ್ದಾರೆ, ಒಂದು ಬೋರ್ಡ್ಗಳನ್ನು ಕೊಟ್ಟಿದ್ದಾರೆ. ಲೈಕ್ ಸೊಕ್ಕು, ಈ ಅಹಂಕಾರ, ಮಿತಿ ಮೀರಿದ ವರ್ತನೆ, ಈ ರೀತಿ ಎಲ್ಲ ಒಂದಷ್ಟು ವರ್ಡ್ಸ್ಗಳನ್ನು ಕೊಟ್ಬಿಟ್ಟು ಬೋರ್ಡನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಒಂದಷ್ಟು ಜನ ಸೊಕ್ಕು ಅಂತ ಹೇಳಿ ಅಶ್ವಿನಿಗೆ ಹಾಕ್ತಿದ್ದಾರೆ. ಆ್ಯಂಡ್ ಚಂದ್ರಪ್ರಭು ಅವ್ರಿಗೆ ಧನುಷ್ ಅವರು ಒಂದು ರೀಸನನ್ನು ಕೊಟ್ಟು ಯಾವುದೋ ಒಂದು ಬೋರ್ಡನ್ನು ಹಾಕ್ತಾರೆ. ಲೈಕ್ ರೀಸನ್ ಏನು ಕೊಡ್ತಾರೆ ಅಂತಂದರೆ ಅವ್ರು ಯಾವಾಗೂ ಗಿಲ್ಲಿ ಅವ್ರ ಜೊತೆನೇ ಇರ್ತಾರೆ ಮತ್ತು ಇಬ್ಬರು ವ್ಯಕ್ತಿಗಳ ಜೊತೆ ಇರ್ತಾರೆ. ಬಟ್ ಒಂದು ಆ್ಯಕ್ಟಿವಿಟಿ ಅಂತ ಬಂದಾಗ ಅವರ ಮೇಲೇ ಇಲ್ಲ ಸಲ್ಲದೆ ಇರೋದೆಲ್ಲ ಹೇಳೋ ರೀತಿ ಹೇಳ್ತಾರೆ. ಸೊ ನನಗೆ ಇದು ಇಷ್ಟ ಆಗ್ತಿಲ್ಲ ಅಂತ ಹೇಳಿ ಧನುಷ್ ಅವ್ರು ಈ ರೀಸನನ್ನು ಕೊಟ್ಟು ಒಂದು ಬೋರ್ಡನ್ನು ಚಂದ್ರಪ್ರಭು ಅವ್ರಿಗೆ ಅಲ್ಲಿ ಕೊಟ್ಟಿದ್ದಾರೆ. ಸೊ ಚಂದ್ರಪ್ರಭು ಅವ್ರಿಗೆ ಅದರಿಂದನೇ ಟ್ರಿಗರ್ ಆಯಿತು, ಅಥವಾ ನಿನ್ನಿನ ಎಪಿಸೋಡಲ್ಲೂ ಕೂಡ ಚಂದ್ರಪ್ರಭು ಅವ್ರಿಗೆ ಚೆನ್ನಾಗಿ ಬಿಡಿಸಿ ಬಿಡಿಸಿ ಹೇಳಿ ಕ್ಲಾಸ್ ತೊಗೊಳೋ ರೀತಿ ಕಾಣಿಸ್ತು ಸುದೀಪ್ ಅವರು. ಯಾಕೆ ಅಂತಂದರೆ ಅವ್ರ ತಂಗಿ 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 ಅಂತ ಅಂದ್ಕೊಂಡು, ಎಸ್ ಅಫ್ಕೋರ್ಸ್ ಆ ಆ್ಯಕ್ಟಿವಿಟಿ ಮಸಿ ಬಳಿಯುವಂಥ ಆ್ಯಕ್ಟಿವಿಟಿ ಆದಮೇಲೆ ಅವರು ಕಾವ್ಯ ಅವ್ರ ಹತ್ರ ಹೋಗಿ ಕ್ಲಾರಿಟಿ ಕೊಟ್ಟರು. ಕಾವ್ಯ ಅವ್ರ ಹತ್ರ ಅವರಾಗ ಹೊರ ಹೋಗಿ ಕ್ಲಾರಿಟಿ ಕೊಟ್ಟಿಲ್ಲ, ಕಾವ್ಯ ಅವ್ರು ಬಂದು ಕ್ಲಾರಿಟಿ ಕೇಳಿದಾಗ ಇವ್ರು ಕ್ಲಾರಿಟಿ ಕೊಟ್ಟರು. ಲೈಕ್ ನಾನು ಏನೋ ಹೇಳೋಕ್ಕೋಗಿ ಹಿಂಗೇನೋ ಹೇಳೋಕ್ಕೋಗಿ ಹಂಗೇನೋ ಹೇಳ್ಬಿಟ್ಟೆ ಅಷ್ಟೇ, ನನಗೆ ಗೊತ್ತಾಗಿಲ್ಲ ಅಂತ ಹೇಳಿ ಕ್ಲಾರಿಟಿನ ಕೊಟ್ಟರು. ಆ್ಯಂಡ್ ಬಿಗ್ ಬಾಸ್ ಮನೆಯಲ್ಲಿದ್ದಂಥ ಎಷ್ಟೋ ಜನ ಕಂಟೆಸ್ಟೆಂಟ್ಗಳು ಹೋಗಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ರು. ಬಟ್ ಅವ್ರಿಗೆ ಏನು ಹೇಳಬೇಕು, ಏನು ಹೇಳ್ತಾ ಇದ್ದೀನಿ ಅನ್ನೋ ಪರಿಜ್ಞಾನ ಕೂಡ ಇರಲಿಲ್ಲ ಅಂತ ಅನಿಸುತ್ತೆ. ಆ್ಯಂಡ್ ಸುದೀಪ್ ಅವರು ಇದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಫುಲ್ ಜಿಪ್ ಲಾಕ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ರು ಬಾಯ್ನ, ಏನೂ ರಿಪ್ಲೈ ಮಾಡೋಕ್ಕೂ ಸಹ ಆಗ್ತಿರ್ಲಿಲ್ಲ ಅವ್ರ ಕೈಯಲ್ಲಿ. ಸೊ ಗಿಲ್ಲಿ ಏನೋ ಒಂದು ಕಾವ್ಯ ಜೊತೆ ಕಂಟೆಂಟನ್ನು ಕೊಡ್ತಿದ್ದಾನೆ ಅಂತಂದರೆ ಅದೇ ಅದಕ್ಕಿಂತ ಹೆಚ್ಚಾಗಿ, ಅದಕ್ಕಿಂತ ವರ್ಸ್ಟ್ ಆಗಂತಲೇ ಹೇಳ್ಬೋದು. ಅದಕ್ಕಿಂತ ವರ್ಸ್ಟಾಗಿ ಕಂಟೆಂಟ್ನ ಇವರು ರಿಷಾ ಜೊತೆ ಕೂಡ ಕೊಟ್ಟಿದ್ದಾರೆ. ನಾವು ಅದನ್ನೆಲ್ಲವನ್ನು ಸಹ ನೋಡಿದ್ವಿ. ಅದನ್ನೇ ಪ್ರೋಮೋದಲ್ಲೂ ಕೂಡ, ನಿನ್ನೆ ಪ್ರೋಮೋ ಅಲ್ಲ, ಅದನ್ನೇ ವಿಟಿನಲ್ಲೂ ಕೂಡ ಸುದೀಪ್ ಅವ್ರು ಹಾಕಿ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ತೋರಿಸಿದ್ರು. ಲೈಕ್ ಚಂದ್ರಪ್ರಭು ಅವ್ರು ಹೇಳ್ತಿರುವಂತಹ ರೀತಿಗೂ ಅವ್ರು ನಡ್ಕೊತಿರುವಂತಹ ರೀತಿಗೂ ನಿಜಕ್ಕೂ ಅಜಗಜಾಂತರ ವ್ಯತ್ಯಾಸ ಇತ್ತು. ಸೊ ಇದಕ್ಕೋಸ್ಕರನೇ ಅವ್ರಿಗೆ ಬೇಜಾರಾಯಿತೋ ಏನೋ ಗೊತ್ತಿಲ್ಲ.
ಬಟ್ ಕಾವ್ಯ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ಇವರನ್ನ ಸೀರಿಯಸ್ ಆಗಿ ತಗೋತಿಲ್ಲ. ಅವ್ರು ಏನೇ ಮಾಡಿದ್ರು ಸಹ ಸೀರಿಯಸ್ ಆಗಿ ತಗೋತಿಲ್ಲ. ನನಗೂ ಕೂಡ ಪರ್ಸ್ನಲ್ ಆಗಿ ಅನಿಸ್ತಿದೆ. ಯಾಕೆ ಅಂತಂದರೆ ಇವ್ರು ಇರೋದೇ ಗಿಲ್ಲಿ ಜೊತೆ ಹಾಗೆ ಕಾವ್ಯ ಜೊತೆ. ಬಟ್ ಯಾವುದೇ ಒಂದು ಕಳಪೆ ಅಂತ ಬರಲಿ, ಯಾವುದೇ ಒಂದು ನಾಮಿನೇಷನ್ ಅಂತ ಬರಲಿ, ಎಷ್ಟೋ ಸತಿ ಇವರು ಗಿಲ್ಲಿ ಹೆಸರನ್ನು ತಗೊಂಡಿದ್ದಾರೆ. ಬಟ್ ಗಿಲ್ಲಿ ಅವರು ಚಂದ್ರಪ್ರಭು ಅವರ ಹೆಸರನ್ನು ಯಾವತ್ತೂ ಈ ರೀತಿ ನೆಗೆಟಿವ್ ಆಗಿ ತಗೊಂಡಿರೋದನ್ನ ನಾನು ನೋಡಿಲ್ಲ. ಬಟ್ ಚಂದ್ರಪ್ರಭು ಅವರು ಪದೇ ಪದೇ ಗಿಲ್ಲಿಗೆ ಈ ರೀತಿ ಬೆನ್ನಕ್ಕೆ ಚೂರಿ ಹಾಕುವಂಥ ಕೆಲಸ ಮಾಡ್ತಾನೆ ಇದ್ದಾರೆ ಅಂತ ಅನಿಸುತ್ತೆ. ಯಾಕಂದರೆ ಅವಾಗ ಒಂದ್ಸತಿ ಲೈಕ್ ಫೈನಲ್ಸ್ಗೆ ಸೆಲೆಕ್ಟ್ ಆಗುವಂತಹ ಒಂದು ಟಾಸ್ಕನ್ನು ಕೊಟ್ಟಾಗ ವೆಯ್ಟ್ ಲಿಫ್ಟಿಂಗ್ ಟಾಸ್ಕನ್ನು ಕೊಟ್ಟಿದ್ರು. ಅವಾಗಲೂ ಕೂಡ ಚಂದ್ರಪ್ರಭು ಅವರು ತುಂಬ ಸತಿ ಹೋಗಿ ಗಿಲ್ಲಿಗೆ ವೆಯ್ಟ್ಸನ್ನು ಹಾಕಿದ್ರು. ಇವ್ರು ಇರೋದು ಗಿಲ್ಲಿ ಜೊತೆನೆ, ಬಟ್ ಇವರು ಬ್ಯಾಕ್ ಸ್ಟಾಬಿಂಗ್ ಮಾಡ್ತಿರೋದು ಸಹ ಗಿಲ್ಲಿಗೆನೆ ಅನ್ನೋದು ತುಂಬ ಎವಿಡೆಂಟಾಗಿ ಕಾಣಿಸ್ತಿದೆ. ಅವ್ರಿಗೆ ಅದು ತಲೆಗೆ ಹೋಗ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಮಾಡೋದೆಲ್ಲ ಮಾಡ್ತಾರೆ, ಬ್ಯಾಕ್ ಸ್ಟಾಬಿಂಗ್ ಏನೇನು ಮಾಡಬೇಕು ಎಲ್ಲ ಮಾಡ್ತಾರೆ, ನೆಕ್ಸ್ಟ್ ಹೋಗ್ಬಿಟ್ಟು ಅವ್ರ ಜೊತೆನೇ ಕುತ್ಕೊಂಡಿರ್ತಾರೆ. ಸೊ ಇದು ತುಂಬಾ ತಪ್ಪು, ತುಂಬ ತುಂಬ ಒಂಥರ ಬೇರೆ ರೀತಿ ವ್ಯಕ್ತಿತ್ವ ಅಂತಲೇ ಹೇಳ್ಬೋದು ಇವ್ರದ್ದು. ಶಕುನಿ ಕ್ಯಾರೆಕ್ಟರ್ಗೆ ತುಂಬ ಚೆನ್ನಾಗಿ ಸೂಟ್ ಆಗ್ತಾರೆ ಅಂತ ಅನಿಸುತ್ತೆ ಇವರು. ಸೊ ಇದೆಲ್ಲವೂ ಸಹ ಹೊರಗಡೆ ಪ್ರಪಂಚಕ್ಕೆ ಗೊತ್ತಾಯ್ತಲ್ಲ ಅಂತ ಹೇಳಿನೇ ಹರ್ಟ್ ಆಯಿತು ಅಥವಾ ಏನಾಯಿತು, ಏನು ತೊಂದರೆ ಆಯಿತು ನಿಜಕ್ಕೂ ಗೊತ್ತಿಲ್ಲ. ಬಟ್ ಪ್ರೋಮೋದಲ್ಲಿ ನೋಡ್ತಿದ್ರೆ ಧನುಷ್ ಅವರು ಕೊಟ್ಟಂತಹ ರೀಸನ್, ಧನುಷ್ ಅವ್ರು ಹೇಳಿದ ತಕ್ಷಣ ಅವರು ಗೆದ್ದೋಗೋ ರೀತಿ ಕಾಣಿಸ್ತಿದೆ. ಆ್ಯಂಡ್ ಆ ಟೈಮಲ್ಲಿ ತುಂಬ ಬೇಗ ಓಡ್ ಬಂದಿದ್ದು ಚಂದ್ರಣ್ಣ ಯಾಕೆ ಏನಾಯಿತು ಅಂತ ಹೇಳಿ ಕೇಳೋದಕ್ಕೆ ಬಂದಿರೋದು ಸಹ ಕಾವ್ಯನೇ. ಇವ್ರು ಏನು ಕಾವ್ಯಗೆ ಮಸಿ ಬಳಿದ್ಬಿಟ್ಟು ಅವಳ ಕ್ಯಾರೆಕ್ಟರ್ ಡ್ಯಾಮೇಜ್ ಆಗೋ ರೀತಿ ಮಾಡಿದ್ರು, ಅದೇ ಕಾವ್ಯ ಇವತ್ತು ಚಂದ್ರಣ್ಣ ಚಂದ್ರಣ್ಣ ಅಂತ ಕಿರ್ಚ್ಕೊಂಬಂದಿರೋದು ಕೂಡ ಅದೇ ಕಾವ್ಯನೇ. ಸೊ ಅವರು ಇವ್ರನ್ನ, ಇವ್ರು ಹೇಳೋ ಮಾತುಗಳನ್ನ ಇವ್ರ ಬಗ್ಗೆ ಅವ್ರು ಕ್ಲಿಯರಾಗಿ ಗೊತ್ತಿದೆ. ಲೈಕ್ ಏನೋ ಹೇಳೋಕ್ಕೋಗಿ ಏನೋ ಹೇಳ್ತಾರೆ, ಇವ್ರಿಗೆ ಯಾವಾಗ ಏನು ಮಾತಾಡಬೇಕು ಅನ್ನೋದು ಗೊತ್ತಿಲ್ಲ ಅನ್ನೋದು ಇವ್ರಿಗೆ ಕ್ಲಿಯರಾಗಿ ಅರ್ಥ ಆಗಿಬಿಟ್ಟಿದೆ ಅಂತ ಅನಿಸುತ್ತೆ. ಕಾವ್ಯ ಅವ್ರಿಗಾಗಿರ್ಬೋದು ಅಥವಾ ಗಿಲ್ಲಿ ಅವ್ರಿಗಾಗಿರ್ಬೋದು ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನಿಸುತ್ತೆ. ಸೊ ಇಬ್ಬರು ಕೂಡ ಅವ್ರ ಮಾತನ್ನು ಸೀರಿಯಸ್ ಆಗಿ ತಗೋತಿಲ್ಲ. ಬಟ್ ಅವ್ರು ಎಷ್ಟೇ ಬ್ಯಾಕ್ ಸ್ಟಾಬಿಂಗ್ ಮಾಡಿದ್ರು ಇವರು ಅವ್ರ ಜೊತೆ ಮೊದಲೆಲ್ಲ ಹೇಗಿದ್ರು ಅದೇ ರೀತಿ ಇರ್ತಿದ್ದಾರೆ. ಆ್ಯಂಡ್ ಅದೇ ರೀತಿ ಇದಕ್ಕೆ ಟ್ರೈ ಮಾಡ್ತಿದ್ರೋ ಏನೋ ಗೊತ್ತಿಲ್ಲ. ಬಟ್ ನಮಗೆ ನೀವು ಕ್ಲಿಯರಾಗಿ ಕಾಣಿಸ್ತದೆ, ಇವ್ರು ಗಿಲ್ಲಿಯಲ್ಲಾಗಿರ್ಬೋದು ಅಥವಾ ಕಾವ್ಯಲ್ಲಾಗಿರ್ಬೋದು ಯಾವುದೇ ರೀತಿಯಾದಂತಹ ಚೇಂಜಸ್ ಕಾಣಿಸ್ತಿಲ್ಲ ಚಂದ್ರಪ್ರಭು ಅವರ ವಿಚಾರವಾಗಿ. ಅವ್ರು ಅದೇ ರೀತಿ ಇದ್ದಾರೆ ಅಂತ ಅನ್ನಿಸ್ತಿದೆ. ಸೊ ನಿಮ್ಗೆ ಏನು ಅನಿಸುತ್ತೆ ಫ್ರೆಂಡ್ಸ್, ಇವಾಗ ಚಂದ್ರಪ್ರಭು ಅವ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅಂತ ಅನ್ಸುತ್ತಾ, ಅಥವಾ ಚಂದ್ರಪ್ರಭು ಅವ್ರನ್ನ ಬಿಗ್ ಬಾಸ್ ಮನೆಗೆ ಮತ್ತೆ ರೀ ಎಂಟ್ರಿ ಕೊಟ್ಟೇ ಕೊಡ್ತಾರೆ ಅಂತ ಅನ್ಸುತ್ತಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಚಂದ್ರಪ್ರಭು ಅವರ ಈ ಒಂದು ವರ್ತನೆ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಆ್ಯಂಡ್ ಎಸ್, ಫಸ್ಟ್ ಪ್ರೋಮೋ ಬಗ್ಗೆ ಮಾತಾಡಿದ್ನೆಲ್ಲ, ರಿಷಾ ಅವರ ಬಗ್ಗೆ ಕೂಡ ಲೈಕ್ ಬಿಗ್ ಬಾಸ್ ಮನೆಯಲ್ಲಿ ಅವರು ಉಳ್ಕೋಬೇಕಾ ಅಥವಾ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕಾ? ರೂಲ್ಸ್ ಬ್ರೇಕ್ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕಾ? If in case ಅವ್ರೇನಾದ್ರು ಉಳ್ಕೊಂಡ್ರು ಅಂತಂದರೆ ಅವ್ರಿಗೆ ಯಾವ ರೀತಿ ಪನಿಷ್ಮೆಂಟನ್ನು ಕೊಟ್ಟು ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಹೇಳಬೇಕು. ಯಾಕಂದರೆ ಪನಿಷ್ಮೆಂಟ್ ಕೊಟ್ಟಿಲ್ಲ ಅಂತಂದರೆ ಈ ರೀತಿಯಾದಂತಹ ವರ್ತನೆಗಳು ಪದೇ ಪದೇ ರಿಪೀಟ್ ಆಗುವಂತಹ ಚಾನ್ಸಸ್ ಇರುತ್ತೆ. ನಾಳೆ ಇನ್ನೂ ಯಾರೋ ಕಂಟೆಸ್ಟೆಂಟು ಇನ್ಯಾವುದೋ ಕಂಟೆಸ್ಟೆಂಟ್ ಮೇಲೆ ಕೈ ಮಾಡಿದಾಗ ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಕಳ್ಸೋದಕ್ಕೆ ಬಿಗ್ ಬಾಸ್ಗೆ ಯಾವುದೇ ರೀತಿಯಾದಂತಹ ಒಂದು ರೈಟ್ಸ್ ಇರೋದಿಲ್ಲ. ಯಾಕೆಂದರೆ ಅವತ್ತು ರಿಷಾ ಹೊಡೆದಾಗ ರಿಷಾನ ಕಳಿಸಿಲ್ಲ, ಸೊ ನಾನು ಹೊಡೆದಾಗ ನನಗೂ ಒಂದು ಚಾನ್ಸ್ ಕೊಡಿ ಅಂತ ಕೇಳುವಂತಹ ಒಂದು ಅವ್ರಿಗೂ ಕೇಳುವಂತಹ ರೈಟ್ಸ್ ಕಂಟೆಸ್ಟೆಂಟ್ಗಳಿಗೂ ಸಹ ಇರುತ್ತೆ. ಸೊ ಈ ರೂಲ್ಸ್ ಅನ್ನೋದು ಅಷ್ಟೊಂದು ಲೀನಿಯನ್ಸ್ ಆಗೋದು ಬೇಡ. ಕೈ ಮಾಡಬೇಕು ಅನ್ನೋಂಥ ರೂಲ್ಸ್ ಏನು ಸ್ಟ್ರಿಕ್ಟ್ ಆಗಿದೆ, ಆ ಸ್ಟ್ರಿಕ್ಟ್ನೆಸ್ಸನ್ನು ಅದು ಮೇಂಟೈನ್ ಮಾಡ್ಕೊಂಡು ಹೋದ್ರೇ ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟ್ಗಳು ಉಳ್ಕೊಳ್ಳೋದಕ್ಕೆ ಸಾಧ್ಯ ಆಗೋದು. ಇಲ್ಲಾಂದರೆ ತುಂಬ ಅತಿರೇಕದ ವರ್ತನೆಗೆ ಹೋಯ್ತು ಅಂತಂದರೆ ಯಾರು ಯಾರ ಮೇಲೆ ಬೇಕಾದ್ರೂ ಕೈ ಮಾಡ್ಕೊಂಡು ಇರಬೇಕಾಗುತ್ತೆ. ಇಂತಹ ಪರಿಸ್ಥಿತಿ ಬಂದರೂ ಬರ್ಬೋದು. ಸೊ ಅದಕ್ಕೆ ಅಕಸ್ಮಾತ್ if in case Risha ಅವ್ರನ್ನೇನಾದ್ರು big boss ಮನೆ ಒಳಗಡೆ ಉಳಿಸ್ಕೊಂಡ್ರು ಅಂತಂದರೆ ಒಂದು ಕಠಿಣವಾದ ಪನಿಷ್ಮೆಂಟನ್ನು ಕೊಟ್ಬಿಟ್ಟೆ ಅವ್ರನ್ನ ಉಳಿಸ್ಕೋಬೇಕು ಅಂತ ನಂಗೆ ಅನಿಸುತ್ತೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋನ ನೋಡಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.